ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಒಂದು ಹೊಸ ವಿಚಾರವನ್ನು ತೆಗೆದುಕೊಳ್ಳೋಣ. ಏನು ಹೊಸ ವಿಚಾರ? ಪರಿಪೂರ್ಣತೆ ಎಡೆಗೆ. ಏನು ಹೊಸ ವಿಚಾರ? ಪರಿಪೂರ್ಣತೆ ಎಡೆಗೆ. ಇದು ವಿಚಾರ. ಒಮ್ಮೆ ಮೂವರು ರಾಜಕುಮಾರರಿಗೆ ತಾವು ಜೀವನದಲ್ಲಿ ಏನಾದರೂ ಮಹತ್ತರವಾದನ್ನು ಸಾಧಿಸಬೇಕೆಂಬ ಮನಸ್ಸಾಯಿತು. ಊರ ಹೊರಗಿನ ಅತಿಥಿ ಗೃಹವೊಂದರಲ್ಲಿ ಮೂವರು ಸೇರಿ ಆ ಬಗ್ಗೆ ಚರ್ಚಿಸಿದರು. ಸಾಧನೆಯ ಹಾದಿಯಲ್ಲಿ ಸಾಗಿ ಹತ್ತು ವರ್ಷಗಳ ನಂತರ ಅದೇ ಸಮಯಕ್ಕೆ ಅತಿಥಿ ಅದೇ ಅತಿಥಿ ಗೃಹದಲ್ಲಿ ಸೇರಬೇಕೆಂದು ನಿರ್ಧರಿಸಿ ಮೂವರು ಬೇರೆಯಾದರು. ಅಲ್ಲೇನು ಮಾಡ್ತಾರೆ, ಮೂರು ರಾಜ್ಕುಮಾರ್ ಇರ್ತಾರೆ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಒಂದು ಛಲ, ಒಂದು ಇದನ್ನು ಶಬ್ದವನ್ನು ಮಾಡಿ ಅವರೇನು ಮಾಡ್ತಾರೆ, ಮೂರು ಜನನು ಬೇರೆ ಬೇರೆ ಆದರು. ಮೂರು ಜನ ಬೇರೆ ಬೇರೆ ಆದರು. ಆಯಿತಾ? ಮೊದಲನೇವನು ವ್ಯಾಪಾರದಲ್ಲಿ ಅಪಾರ ಐಶ್ವರ್ಯವನ್ನು ಸಂಪಾದಿಸಿದನು. ಈ ಸಂಪತ್ತಿನ ಸಂಪಾದನೆಗಾಗಿ ಹಗಲು ರಾತ್ರಿಗಳನ್ನು ಲೆಕ್ಕಿಸದೆ ನಿದ್ರಾಹಾರಗಳನ್ನು ತೊರೆದು ದೇಶ ವಿದೇಶಗಳನ್ನು ಸುತ್ತಿದನು. ಇದರಿಂದಾಗಿ ಅವನ ದೇಹ ಕೃಶವಾಗಿ ಬಹಳ ವಯಸ್ಸಾದವನಂತೆ ಕಾಣುತ್ತಿದ್ದನು. ನೋಡಿ ಏನು ಮಾಡ್ದ ಮೊದಲನೇ ಏನು ಮಾಡ್ದ ಅಂದರೆ, ಅಪಾರ ಹಣವನ್ನು ಸಂಪಾದ ವ್ಯಾಪಾರದಲ್ಲಿ ತೊಡಗಿದ, ಅಪಾರ ಹಣವನ್ನು ಸಂಪಾದನೆ ಮಾಡ್ದ, ಐಶ್ವರ್ಯನ ಸಂಪಾದನೆ ಮಾಡ್ದ, ದೇಶ ವಿದೇಶಗಳೆಲ್ಲ ಸುತ್ತದ. ಸುತ್ತಾದ್ಮೇಲೆ ಏನು ಮಾಡ್ದ, ಅವನಿಗೆ ಸ್ವಲ್ಪ ವಯಸ್ಸಾದವನಂತೆ ಕಾಣುತ್ತೆ. ಎಲ್ಲ ಹಣವನ್ನು ಪಡ್ಕೊಂಡ, ಆದರೆ ವಯಸ್ಸು ಗೊತ್ತಿಲ್ಲ. ಅದು ನಮಗೆ ನೀವೆಲ್ಲರಿಗೂ ಆಗ್ತಕ್ಕಂಥ ವಯಸ್ಸು ಒಂದು ಪ್ರಕೃತಿಯ ನಿಯಮ. ಇವನಿಗೆ ತುಂಬ ಕೃಶವಾಗಿ ವಯಸ್ಸಾದಂತೆ ಕಂಡ. ಹತ್ತಾರು ವರ್ಷಗಳಾಗಲು ಇನ್ನೂ ಒಂದು ದಿನದ ದಿನವಿರಬೇಕಾದರೆ ಹಲವಾರು ಒಂಟೆಗಳ ಮೇಲೆ ತನ್ನ ಐಶ್ವರ್ಯವನ್ನು ಏರಿಕೊಂಡು ಅವನು ಅತಿಥಿ ಗೃಹವನ್ನು ತಲುಪಿದನು. ಏನು ಮಾಡ್ತಾನೆ, ಹತ್ತು ವರ್ಷಗಳಿಗೆ ಇನ್ನೂ ಒಂದಿನ ಇರ್ತದೆ. ಇನ್ನೂ ಒಂದಿನ ಇದ್ದಾಗಲೇ ಅವನೇನು ಮಾಡ್ದ, ಎಲ್ಲ ಗೆದ್ದಂಥ ಅವನು ಪಡೆದಂಥ ಹಣ ಐಶ್ವರ್ಯ ಎಲ್ಲ ಏನು ಸಂಪಾದನೆ ಮಾಡಿದ ಎಲ್ಲವನ್ನು ಒಂಟೆಗಳ ಮೇಲೆ ಏರ್ಕೊಂಡು ಐಶ್ವರ್ಯವನ್ನು ಏರಿಕೊಂಡು ಅವನ ಅತಿಥಿ ಗೃಹವನ್ನು ತಲುಪಿದನು. ಒಂದಿನ ಮುಂಚಿತವಾಗಿ ಅತಿಥಿ ಗೃಹವನ್ನು ತಲುಪಿಟ್ಟ. ಇನ್ನು ಎರಡನೇವನಿದ್ದಾನಲ್ಲ, ಎರಡನೇವನು ಏನು ಮಾಡ್ದ, ಸತತ ಪ್ರಯತ್ನದಿಂದ ಒಂದು ಸೈನ್ಯವನ್ನು ಕಟ್ಟಿ ಅದರ ಸಹಾಯದಿಂದ ಹಲವಾರು ರಾಜ್ಯಗಳನ್ನು ಗೆದ್ದು ಅಲ್ಲಿಯ ಸೈನ್ಯವನ್ನು ತನ್ನದಾಗಿಸಿಕೊಂಡು ಬೃಹತ್ ಸೈನ್ಯದೊಂದಿಗೆ ಅವಧಿ ಮುಗಿಯಲು ಒಂದು ದಿನ ಮುಂಚಿತವಾಗಿ ಅತಿಥಿ ಗೃಹದಲ್ಲಿ ಬಳಿಯಲ್ಲಿ ಬೀಡು ಬಿಟ್ಟನು. ನೋಡಿ, ಇವನು ಎರಡನೇವನು ಇರ್ತಾನಲ್ಲ, ಎರಡನೇ ಏನು ಮಾಡ್ದ, ತಾನೊಂದು ಸೈನ್ಯನೇ ಕಟ್ಬಿಟ್ಟ. ಈಗ ಚಾಲೆಂಜ್ ತೊಗೊಂಡ್ರೆ ಮನುಷ್ಯ ಹೆಂಗೆ ಹೆಂಗೆ ಮಾಡ್ತಾನೆ ಅನ್ನೋದಕ್ಕೆ ಅವನೊಂದು ಸೈನ್ಯ ಕಟ್ತಾ, ಸೈನ್ಯ ಕಟ್ಬಿಟ್ಟು ಏನು ಮಾಡ್ದ, ಅಕ್ಕಪಕ್ಕದ ರಾಜ್ಯಗಳೆಲ್ಲ ಗೆದ್ದ.
ಸೈನ್ಯ ಅಕ್ಕಪಕ್ಕದ ರಾಜ್ಯಗಳ ದಾಳಿ ಮಾಡೋದು ಹೇಳೋದು. ಈಗ ನಮ್ಮ ಐತಿಹಾಸಿಕ ಪುರಾಣ ಕಥೆಗಳೆಲ್ಲ ನಾವೆಲ್ಲ ಕೇಳಿದ್ದೀವಿ, ರಾಜರ ಕಥೆಗಳಲ್ಲಿ ಕೇಳಿದ್ದೀವಿ. ಏನಂದರೆ ಯಾರು ಬಲಿಷ್ಠರಾಗಿರ್ತಾರೋ ಪಕ್ಕ ಪಕ್ಕ ರಾಜ್ಯಗಳೇನೋ ತುಂಬ ವೀಕಾಗಿತ್ತು ಅಂದರೆ ತುಂಬ ಅವರ ಸೈನ್ಯ ತುಂಬ ಕಡಿಮೆ ಬಲ ಇದೆ, ಹಾಂ ಅವರ ತ ನಮ್ಮ ಅವರೆಲ್ಲ ಕುಂದಿಸಿ ನಮಗಿಂತ ಶಕ್ತಿ ಅವ್ರ ಕೈಲಿ ಕಡಿಮೆ ಇದ್ದಾರೆ ಅಂತ ಹೇಳಿದಾಗ ನಾವೇನು ಮಾಡ್ತೀವಿ, ಅವ್ರ ಮೇಲೆ ದಾಳಿಯನ್ನು ಮಾಡ್ತೀವಿ. ಇದೇ ಕೆಲಸವನ್ನು ಏನೇನು ಮಾಡ್ದ, ಸೈನ್ಯ ಎಲ್ಲ ಕಟ್ಟಿ ಮಾಡಿ ಅಕ್ಕಪಕ್ಕದ ಸೈ ರಾಜ್ಯಗಳೆಲ್ಲ ಸೈನ್ಯಗಳೆಲ್ಲ ವಶಪಡಿಸ್ಕೊಂಡ. ಒಂದಿನ ಮುಂಚಿತವಾಗಿ ಬಂದ, ಬಂದು ಅವನು ಅಲ್ಲಿ ಇಳ್ಕೊಂಡ. ಇವನು ತನ್ನ ಸಾಧನೆಗಾಗಿ ಎಲ್ಲ ಅವಶ್ಯಕತೆಗಳನ್ನು ಬಲಿ ಕೊಟ್ಟಿದ್ದರಿಂದ ನೋಡಲು ಅವನು ಏನು ಮಾಡ್ತಾನೆ, ಅವನು ಕೃಶ ಕೃಶವಾಗಿದ್ದನು, ತುಂಬ ವಯಸ್ಸಾದನಂತೆ ಇದ್ದನು. ಮೊದಲ ಇಬ್ಬರು ಒಬ್ಬರನ್ನೊಬ್ಬರು ಭೇಟಿಯಾಗಿ ತಮ್ಮ ಸಾಧನೆ ಬಗ್ಗೆ ಮಾತಾಡಿಕೊಂಡರು. ಇನ್ನು ಮೂರನೆಯವನು ಏನು ಸಾಧಿಸಿರಬೋ ಸಾಧಿಸುತ್ತಾನೋ ಎಂಬ ತವಕ ಅವರಲ್ಲಿತ್ತು. ಅಲ್ಲಪ್ಪ, ನಾವೇನೋ ಬಂದಾಯಿತು, ಈ ಮೂರನೇವನು ಏನು ಸಾಧನೆ ಮಾಡಿದ್ದಾನೆ ಅಂದ್ಕೊಂಡು ಕೂತಿದ್ರು. ಅಂದು ರಾತ್ರಿ ಮೊದಲನೇವನು ತನ್ನ ಐಶ್ವರ್ಯದ ಬಲದಿಂದ ಎರಡನೆಯವನ ಸೈನ್ಯವನ್ನೆಲ್ಲ ತನ್ನದಾಗಿಸಿಕೊಂಡು ಬಿಟ್ಟರೆ, ಈ ಮೊದಲನೇ ಏನು ಮಾಡ್ತಾರೆ, ಮೊದಲನೇ ಇರ್ತಾನಲ್ಲ ಏನು ಮಾಡ್ತಾನೆ, ತನ್ನ ಐಶ್ವರ್ಯದ ಬಲದಿಂದ ಸೈನ್ಯದೆಲ್ಲ ತನ್ನದಾಗಿಸ್ಕೊಂಡು ಬಿಟ್ರೆ ಏನು ಮಾಡ್ತಾನೆ, ಇವನೇ ಶ್ರೀಮಂತ ಇನ್ನೂ ಜಾಸ್ತಿ ಆಗ್ಬಿಡ್ತಾನಲ್ಲ, ಇವನು ಶ್ರೀಮಂತಿಕೆ ಜಾಸ್ತಿ ಆಗ್ಬಿಡ್ತಲ್ಲ, ನನಗಿಂತ ಶ್ರೀಮಂತ ಜಾಸ್ತಿ ಆಗ್ಬಿಡ್ತಲ್ಲ ಅಂತ ಇವನು ಮೊದಲನೇ ಮನಸ್ಸಿನಲ್ಲೇ ಅನ್ಕೋತಾನೆ. ಆಯಿತಾ, ಇನ್ನು ಹೆಚ್ಚಿನ ಆಯಿತಾ, ಇನ್ನೂ ಹೆಚ್ಚಿನದನ್ನು ಸಾಧಿಸಿದಂತಾಗುತ್ತದಲ್ಲ, ಇನ್ನೂ ಹೆಚ್ಚಿನ ಸಾಧಿಸಿದಂತಾಗುತ್ತೆ ಮತ್ತು ಇವನೇ ಶ್ರೀಮಂತನಾಗ್ಬಿಡ್ತಲ್ಲ ಅಂತ ಅನ್ ಅನ್ಕೋತಾನೆ ಮೊದಲನೇವನು ಕೊಂಡನು. ಅದೇ ರೀತಿ ಎರಡನೇವನೇನು ಮಾಡ್ದ, ತನ್ನ ಸೈನ್ಯದ ಬಲದಿಂದ ಮೊದಲನೇವನ ಸಂಪತ್ತನ್ನು ದೋಚಿಕೊಂಡ್ರೆ ತಾನು ಐಶ್ವರ್ಯವಂತನು ಬಲಶಾಲಿಯೂ ಆಗಬಹುದೆಂದು ಯೋಚಿಸಿದನು. ನೋಡಿ, ಮೊದಲನೇ ಏನು ಅನ್ಕೊಂಡ, ನನ್ನ ಐಶ್ವರ್ಯ ಎಲ್ಲ ಬಳಸ್ಕೊಂಡು ಸೈನ್ಯವನ್ನು ಪಡ್ಕೊಂಡ್ರೆ ನಾನು ಇವನಿಗಿಂತ ಬಲಿಷ್ಠನಾಗ್ಬೋದು, ಶ್ರೀಮಂತನಾಗ್ಬೋದಲ್ಲ ಅಂತ ಇವನು ಯೋಚನೆ ಮಾಡ್ದ. ಎರಡನೇನೇನು ಮಾಡ್ದ, ತನ್ನ ಸೈನ್ಯದ ಬಲದಿಂದ ನನ್ನ ಸೈನ್ಯ ಬಲವನ್ನು ಉಪಯೋಗಿಸ್ಕೊಂಡು ಇವನು ಇವನ ಐಶ್ವರ್ಯ ಎಲ್ಲ ನಾನು ಪಡ್ಕೊಬಿಟ್ರೆ ನಾನೇ ಶ್ರೀಮಂತನಾಗ್ಬೋದಲ್ಲ ಅಂತ ಇವರಿಬ್ಬರಲ್ಲಿ ಯೋಚನೆ ಮಾಡ್ತಾರೆ. ನೋಡಿ, ಇಬ್ಬರೂ ಸ್ನೇಹಿತರೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಆಸೆ ಅನ್ನೋದು ಮನುಷ್ಯನಿಗೆ ಯಾವ ಥರ ಒಂದು ತೊಗೊಂಡೋಗುತ್ತೆ, ಯಾವ ಲೆವೆಲಿಗೆ ತೊಗೊಂಡೋಗುತ್ತೆ. ಹಾಗೆ ಈಗ ಒಬ್ರಿಗೊಬ್ರು ಯೋಚನೆ ಮಾಡ್ಕೊತಿದ್ರು. ಸರಿ, ಮಾರನೇ ದಿನ ಅವರಿಬ್ಬರು ಅತಿಥಿ ಗೃಹದ ಬಂದು ಮಾರನೇ ಮೂರನೇವನ ನಿರೀಕ್ಷೆಯಲ್ಲಿ ಕುಳಿತರು. ಇವರಿಬ್ಬರು ಯೋಚನೆ ಮಾಡ್ತಾ ಕೂತ್ಕೊಂಡ್ರು. ಯೋಚನೆ ಮಾಡ್ತಿದ್ದಂಗೆ ಸರಿ ಹಂಗೆ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ರಾತ್ರಿ ಎಲ್ಲ ಆ ಥರ ಅಂದ್ಕೊಂಡಿರ್ತಾರೆ. ಒಬ್ರಿಗೂ ನಿದ್ದೆ ಬತ್ತೋ ಇಲ್ಲೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದೆ. ಇಬ್ಬರು ಯೋಚನೆ ಮಾಡ್ಕೊಂಡು ಏನು ಮಾಡೋದು, ಇವನು ನನ್ನ ಸೈನ್ಯದ ಮೇಲೆ ದಾಳಿ ಮಾಡಿಬಿಟ್ರೆ ಏನು ಮಾಡೋದು, ಎಲ್ಲ ವಶಪಡಿಸ್ಕೊಂಡ್ರೆ ಅಂತ ಇವನು, ಹಾಗೆ ಇವನು ಸೈನ್ಯವೆಲ್ಲ ಉಪಯೋಗಿಸಿ ನನ್ನ ಐಶ್ವರ್ಯ ಪಡ್ಕೊಬಿಟ್ರೆ ಇವನು ಅಂತ ಇಬ್ಬರು ಅನುಮಾನದಲ್ಲೇ ಇದ್ದರು. ಆದರೆ ಬೆಳಿಗ್ಗೆ ಆದಮೇಲೆ ಇಬ್ಬರು ಏನು ಮಾಡಿದ್ರು, ಅತಿಥಿ ಗೃಹದ ಒಂದು ಸ್ಥಾನದಲ್ಲಿ ಬಂದು ಕೂತ್ಕೊಂಡ್ರು ಇಬ್ಬರು. ಯಾರನ್ನ, ಮೂರನೇವನಿದ್ನಲ್ಲ, ಮೂರನೇವನಿಗೋಸ್ಕರ ಕಾಯ್ಕೊ ಕೂತ್ಕೊಂಡ್ರು. ಅದ್ರ ಮುಂದೆ ಏನಾಯಿತು ಅನ್ನೋ ವಿಚಾರವನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.